ಬೆಂಗಳೂರಿನಲ್ಲಿ ಆವರಣದಲ್ಲಿರ್ತಕ್ಕಂಥ ಗಣೇಶನ ವಿಗ್ರಹದ ಮೇಲೆ ನಮ್ಮ ಹಿಂದೂ ಸಮಾಜವನ್ನು ಕೆಳಸೋ ರೀತಿಯಲ್ಲಿ ಕೆಣಕೋ ರೀತಿಯಲ್ಲಿ ಅದನ್ನು ಅಪವಿತ್ರಗೊಳಿಸಿರೋದನ್ನು ನಾನು ತಿಳಿಸ್ತೇನೆ ಸಮಗ್ರ ತನಿಖೆ ಆಗುತ್ತೆ ಯಾಕೆಂದ್ರೆ ಯಾಕೆ ಹಿಂದೂ ಸಮಾಜವನ್ನೇ ಕೆಣಗ್ತಾರೆ ಹಸಿವಿನ ಕೆಚ್ಚಲು ಕೂಯ್ತಾರೆ ಆಮೇಲೆ ಒಂದು ಕತೆ ಹೊರ ಬರುತ್ತೆ ಕೆಚ್ಚಲು ಕುಯ್ದು ಮಾನಸಿಕ ಅಸ್ವಸ್ಥ ಮಾನಸಿಕ ಅಸ್ವಸ್ಥನ ಅಥವಾ ಅಸ್ವಸ್ಥ ನಾಟಕ ಆಡ್ತಾರೆ ಗಣೇಶೋತ್ಸವದ ಮೆರವಣಿಗೆಯ ಮೇಲೆ ಕಲ್ಲು ಹೊಡಿತಾರೆ ಆಮೇಲೆ ತಪ್ಪಾಯಿತು ಕ್ಷಮಿಸಿ ಅಂತ ಹೇಳ್ತಾರೆ ನಮ್ಮ ಮಸೀದಿ ಮುಂದೆ ಬರಬಾರ್ದು ಅಂತ ಪೆಟ್ರೋಲ್ ಪಂಪ್ ಹಾಕ್ತಾರೆ ಕಿಡಿಗೇಡಿಗಳು ಮಾಡಿದರೆ ನಾವೆಲ್ಲ ಹಂಗಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಗಣೇಶನ ಮೂರ್ತಿಯ ಮೇಲೆ ಅಪರೂಪಗೊಳಿಸುವ ಕೆಲಸ ಮಾಡಿದ್ದಾರೆ ಇದಕ್ಕೆ ಕತೆ ಕಟ್ಟೋದು ಬೇಡ ನಾನು ಕಳೆದ ನಾಲ್ಕು ನಾಲ್ಕೂವರೆ ದಶಕಗಳಿಂದ ನಮ್ಮ ಐಸ್ಕೂಲ್ ಕಾಲೇಜ್ಗಳಿಂದಲೂ ಈ ರೀತಿಯ ಕತೆಗಳನ್ನು ಕೇಳ್ತಾ ಬಂದಿದ್ದೀವಿ ಕತೆ ಕಟ್ಟೋದು ಅವಶ್ಯಕತೆ ಇಲ್ಲ ಸಮಗ್ರ ತನಿಖೆ ಆಗಲಿ ಅವರು ಏನು ಹೇಳಿ ಹೇಳೋ ಸ್ಟೋರಿ ಬಿಟ್ಟಿದ್ದಾರೆ ಮಾನಸಿಕ ಅಸ್ವಸ್ಥೆ ಅಂಥೇಳಿ ಮಾನಸಿಕ ಅಸ್ವಸ್ಥೆಗೆ ಮುಖ ಮುಚ್ಚಿಕೊಂಡು ಬರಬೇಕು ಅಂತ ಗೊತ್ತಾಗತ್ತಾ ಮಾನಸಿಕ ಅಸ್ವಸ್ಥೆಗೆ ಗಣೇಶನ ಬಿಗ್ರಾನೇ ಅಪವಿತ್ರಗೊಳಿಸಬೇಕು ಅನ್ನುವಷ್ಟು ಬುದ್ಧಿ ಇದೆಯಾ ಈ ಎಲ್ಲ ಸಂಶಯಗಳು ಕಾಡ್ತಾ ಇದ್ದಾವೆ ಇದು ಉದ್ದೇಶ ಅಶಾಂತಿಯನ್ನು ಕ್ರಿಯೇಟ್ ಮಾಡೋದು ಸಂಘರ್ಷ ನಟು ಅರಾಜಕತೆಯನ್ನು ಹಾಕೋದು ಒಂದು ವ್ಯವಸ್ಥಿತ ಷಡ್ಯಂತ್ರದ ಭಾಗ ಅದರಲ್ಲಿ ಹಿಂದೂ ಮುಸ್ಲಿಮ್ ಜಗಳ ತಂದು ಹಚ್ಚೋದು ಒಂದು ಷಡ್ಯಂತ್ರ ಇದೆ ಇದ್ರ ಜೊತೆ ಜೊತೆಗೆ ಜಾತಿ ಜಗಳ ತಂದು ಹಚ್ಚೋದು ಕೂಡ ಷಡ್ಯಂತ್ರ ಇದೆ ಬೇರೆ ಬೇರೆ ವಿಷಯ ಇಟ್ಕೊಂಡು ಪ್ರಾದೇಶಿಕತೆ ಹೆಸರಿನಲ್ಲಿ ಭಾಷೆ ಹೆಸರಿನಲ್ಲಿ ರೈತರ ಹೆಸರಿನಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಅರಾಜಕತೆ ಹುಟ್ಟಾಕಿ ಸರ್ಕಾರವನ್ನೇ ಬುಡಮೇಲು ಮಾಡಬೇಕು ಅನ್ನುವಂಥ ಒಂದು ಷಡ್ಯಂತ್ರ ನಡೆದಿದೆ ಆ ಷಡ್ಯಂತ್ರಕ್ಕೆ ದೇಶಿ ಮತ್ತು ವಿದೇಶಿ ರಾಷ್ಟ್ರ ವಿರೋಧಿ ಶಕ್ತಿಗಳು ಕೈಜೋಡಿಸಿದವೆ ಹಾಗಾಗಿ ಲಘುವಾಗಿ ಪರಿಗಣಿಸೋದು ಬೇಡ ನಮ್ಮ ಭಾವನೆಗಳ ಜೊತೆಗೆ ಆಟ ಆಡೋದು ಬೇಡ ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ ಯಾರು ಮಾಡಿದ್ದಾರೆ ಅವ್ರ ಹಿನ್ನೆಲೆ ಏನು ಯಾಕೆ ಮಾಡಿದ್ದಾರೆ ಇದೆಲ್ಲದರ ಸಮಗ್ರ ತನಿಖೆ ಆಗಬೇಕು ಅದ್ರ ಹಿಂದ್ಗಡೆ ಯಾರೇ ಶಕ್ತಿಗಳಿರಲಿ ಸಂದೇಶ ಹೋಗ್ಬೇಕು ಇಂಥದನ್ನು ಸಹಿಸ್ಕೊಳ್ಳೋದಿಲ್ಲ ಅನ್ನೋಂಥ ಸಂದೇಶ ಹೋಗಬೇಕು ಅದಕ್ಕಾಗಿ ತಕ್ಷಣ ನಬು ಬೆಳ್ದೆ ಕತೆ ಕಟ್ಟಿದೆ ಕ್ರಿಯಾನ್ಮುಖರಾಗಬೇಕು ಅಂತ ನಾನು ಆಗ್ರಹಿಸ್ತೇನೆ ಈ ವಿಷಯದಲ್ಲಿ ನಮ್ಮ ತಾಳ್ಮೆ ಇಲ್ಲ ನಾವಿನ್ನ ಸಹಿಸ್ಕೊಳ್ಳುವಂಥ ಮಾತು ಇಲ್ಲ ಸಿ ವಿ ಫುಟೇಜ್ ಲಭ್ಯವಾಗಿದೆ ಸರ್ ಆ ದೃಶ್ಯಾವಳಿಗಳು ಸರಿಯಾಗಿದೆ ಸರ್ ಪ್ರಾಥಮಿಕವಾಗಿ ಪೊಲೀಸ್ ಮಹಿಳೆಯ ದೃಶ್ಯಾವಳಿಗಳು ಸರಿಯಾಗಿದೆ ಆ ಮಹಿಳೆ ಯಾರು ಆಕೆ ಬ್ಯಾಕ್ ಗ್ರೌಂಡ್ ಏನು ತಲೆ ಈಗ ಮಾತ್ರ ಕೆಡ್ತೋ ಮುಂಚೆನೂ ಕೆಟ್ಟಿತ್ತು ಅಥವಾ ಗಣಪತಿ ನೋಡಿದಾಗ ಮಾತ್ರ ತಲೆ ಕೆಡುತ್ತೋ ಬೇರೆ ಸಂದರ್ಭದಲ್ಲೂ ತಲೆ ಕೆಡುತ್ತೋ ಇದೆಲ್ಲದರಾದ್ರೂ ಸಮಗ್ರ ತನಿಖೆ ಆಗಬೇಕಲ್ವ ನಾವು ಕಾಗಕ್ಕ ಗೋಬಾಕ್ಕನ ಕತೆ ಕೇಳಕ್ಕೆ ನಾವು ತಯಾರಿಲ್ಲ ಇಲ್ಲಿಗೆ ಬಂದು ಒಳಗೆ ಬಂದು ಮುಖ ಮುಚ್ಕೊಂಡು ಇಲ್ಲಿ ಅಪವಿತ್ರಗೊಳಿಸ್ಬೇಕು ಅಂತ ಹೇಳಿದ್ರೆ ಸ್ವಲ್ಪನಾದರೂ ಬುದ್ಧಿ ಇರಬೇಕಲ್ಲ ಪೂರ ತಲೆ ಕೆಟ್ಟವರು ಆ ಕೆಲಸ ಮಾಡಲ್ವಲ್ಲ ಕೆಲಸ ಮಾಡಲ್ಲ ಮತ್ತು ಈ ರೀತಿ ಬಳಸ್ಕೊಂಡಿರೋ ಸಾಧ್ಯತೆಗಳು ಇರ್ತವೆ ಈ ಕೆಲವರು ಮುಂಚೂಣಿಗೆ ಹಿಂದ್ಗಡೆ ಅವರಿತ್ತುಕೊಂಡು ಮುಂದ್ಗಡೆ ಬೇರೆಯವ್ರನ್ನು ಬಿಟ್ಟಿರೋ ಸಾಧ್ಯತೆಗಳು ಇರ್ತವೆ ಇದೆಲ್ಲದರ ಒಂದು ಸಮಗ್ರ ತನಿಖೆ ಆಗಬೇಕು ಅದಕ್ಕೆ ನಾನು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತಾನೆ ಸಮಗ್ರ ತನಿಖೆ ನಡೆಸಿ ಸಮಗ್ರ ತನಿಖೆ ನಮ್ಮ ಭಾವನೆಗಳ ಜೊತೆ ತ ಚಲಾಟ ಆಡಬೇಕು ಭಾವನೆಗಳಿಗೆ ಬೆಲೆ ಕೊಡದೇ ಇದ್ದರೆ ಭಾವನೆ ನನ್ನ ಗೌರವಿಸ್ತಾ ಇದ್ದರೆ ಏನಾಗುತ್ತೆ ಅನ್ನೋದನ್ನು ಬ್ರಿಟಿಷ್ ಇದ್ದಾಗಲೇ ಅನುಭವಿಸಿದ ಹಾಗಾಗಿ ನಮ್ಮ ಭಾವನೆ ಜೊತೆಗೆ ಚಳಾಟ ಆಡಬೇಡಿ ಇದ್ರ ಜೊತೆ ಒಂದು ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಆಗ್ರಹಿಸ್ತೇನೆ ಅಲ್ಲಿವರೆಗೂ ಕತೆ ಕಟ್ಟೋದು ನೀವು ಯಾರು ಏನು ಸರಣಿ ಘಟನೆಗಳು ಸರಣಿ ಘಟನೆಗಳು ಅರಾಜಕತೆ ಸೃಷ್ಟಿ ಮಾಡುವಂಥ ಸಂಚಿನ ನಡೆಸಿದ್ದಾರೆ ಈಗ ನಿರಂತರವಾಗಿ ಕೆಚ್ಚಲು ಕೂಯ್ದರು ಒಂದು ಕಡೆ ಎರಡು ಕಡೆಗಲ್ಲ ಒಂದು ಹತ್ತು ಹನ್ನೆರಡು ಪ್ರಕರಣಗಳಲ್ಲಿ ಹಸುವಿನ ಕೆಚ್ಚಲು ಕುಯ್ದರು ವಾಟ್ ಈಸ್ ದ ಪರ್ಪಸ್ ಇಲ್ಲಿ ಹಿಂದ್ಗಡೆ ಏನೋ ಇರಬೇಕಲ್ಲ ಹಿಂದೂಗಳು ಹಸುವನ್ನ ದೇವರು ಅಂತ ಆರಾಧಿಸ್ತೀವಿ ಹಿಂದೂಗಳು ರಚಿಗೆ ಹೇಳಬೇಕು ಅನ್ನೋ ಸ್ಥಾನ ಇದ್ರ ಉದ್ದೇಶ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ